ಬರ್ರಿ ಬಾಬಾ.
ಎಲ್ಲಮ್ಮ ಮತ್ತೆ?
ಅವರು ದೇವಸ್ಥಾನಕ್ಕೆ ಹೋಗಿದ್ದಾರೆ.
ನಿನ್ ಗಂಡ?
ಇನ್ನು ನಿಮಗ ಅವ್ರ ಪಾರ್ಟ್ನರ್ಗೆ ಭೇಟಿ ಹಾಕಲು ಹೋದ್ರು.
ಹೌದಾ? ಸರಿ ಅಮ್ಮ, ತಗೋ ಇದನ್ನ. ನಿನ್ ಗಂಡ ತನ್ನ ತಾಯಿ ಹತ್ರ ದಿನಾಲು ಅಪ್ಪನ ಪೆನ್ಷನ್ ಹಣದ ಮೇಲೆ ಸಾಲ ತೆಗೆಸ್ಕೊಂಡ್ ಬಾ, ಸಾಲ ತೆಗೆಸ್ಕೊಂಡ್ ಬಾ ಅಂತ ತುಂಬ ಪೀಡಿಸ್ತಾ ಇದ್ನಂತೆ. ಅವಳು ನನಗೆ ಕಿರಿಕಿರಿ ಮಾಡ್ತಾ ಇದ್ಲು. ಬ್ಯಾಂಕ್ ಮ್ಯಾನೇಜರ್ ಬೇರೆ ಪೆನ್ಷನ್ ಹಣದ ಮೇಲೆ ಸಾಲ ಕೊಡೋದಕ್ಕೆ ಬರೋದಿಲ್ಲ ಅಂತ ತುಂಬ ಕಾಡ್ಸಿದ್ರು. ನಾನು ತುಂಬ ರಿಕ್ವೆಸ್ಟ್ ಮಾಡಿದಾಗ ಕೊಟ್ಟರು. ನನ್ನ ಸುಮತಿಗೆ ತನ್ನ ಮಗ ಅಂದರೆ ಪಂಚ ಪ್ರಾಣ ಕಣಮ್ಮ. ಮಗನ ಸುಖ ಸಂತೋಷದಲ್ಲಿ ತನ್ನ ಸುಖ ಸಂತೋಷನ ಕಾಣ್ತಾಳೆ. ಹೋಗಮ್ಮ, ಇದರ ಒಳಗೆ ಭದ್ರವಾಗಿಡು. ನಿನ್ನ ಗಂಡ ಬಂದ್ಮೇಲೆ ಕೊಡು. ನನಗೆ ಸ್ವಲ್ಪ ಹೊರಗಡೆ ಕೆಲಸ ಇದೆ, ನಾನು ಹೋಗಿ ಬರ್ತೀನಿ.
ಬಿಸಿಲಾಗ ಬಂದಿರಿ, ತಂಪನ ಮಜ್ಜಿಗೆ ಕೊಡ್ತೀವಿ, ಕುಡಿದ್ಕೊಂಡು ಹೋಗುವ್ರಂತ ತಾಡ್ರಿ ಮಾವಾರ.
ಬೇಡ ಅಮ್ಮ, ಇವತ್ತು ಯಾಕೋ ನನ್ನ ಮನಸ್ಥಿತಿ ಸರಿಯಾಗಿಲ್ಲ. ಸ್ವಲ್ಪ ನೀರು ತಗೊಂಡು ಬಾ, ಕುಡ್ದು ಹೋಗ್ತೀನಿ. ಹೇ ಭಾರತಾಂಬೆ, ನಿನ್ನ ಸೇವೆ ಮಾಡಿದ ಪ್ರತಿಫಲವಾಗಿ ಮಗನೇ ಜನ್ಮ ನೀಡಿದ ತಪ್ಪಿಗಾಗಿ, ನನ್ನ ಹೆಂಡತಿಯ ಮನಃಶಾಂತಿಗಾಗಿ ಜೀವನದಲ್ಲಿ ಕೊನೆಯ ಆಸರೆಯಾಗಿರುವ ಪೆನ್ಷನ್ ಹಣದ ಮೇಲೂ ಸಾಲ ತೆಗೆಸ್ಕೊಂಡು ಬಂದು ಕೊಟ್ಬಿಟ್ಟೆ. ಇದನ್ನ ತಂದೆ ಜವಾಬ್ದಾರಿ ಅನ್ಬೇಕೋ ಅಥವಾ ಕುರುಡು ಪ್ರೀತಿ ಅನ್ಬೇಕೋ ಒಂದು ತಿಳಿತಾ ಇಲ್ಲ. ಈಗ ಈ ಸೈನಿಕನ ಕೈ ಖಾಲಿ ಕೈಯಾಗೋಯ್ತು. ಆಗ್ಲಿ.
ಹಾ, ತಗೋರಿ ಬಾಬಾ ನೀರು.
ಯಾಕಮ್ಮ, ಹುಷಾರಿಲ್ವಾ? ಏನಾಗಿದೆ ಅಮ್ಮ? ಆರಾಮಿದ್ದಿ ತಾನೆ? ತಲೆ ಸುತ್ತ ಬರ್ತಾ ಇದೆಯಾ?
ಬಾಬಾ, ಹೆಣ್ಣಾಗಿ ನಾನ ಲಜ್ಜೆ ಬಿಟ್ಟು ಕೇಳಕತ್ತೀನಿ, ಈ ನಿನ್ನ ಗಟ್ಟಿ ಮುಟ್ಟಾದ ಮೈಕಟ್ಟಿನ ಬಿಗಿ ಬಾಹುವಿನಿಂದ ನನ್ನ ಕಾಮದ ಹಸಿವನ್ನ ಈಡೇರಿಸಬಾ ಮಾವ.
ಅಂದ್ರೆ ನಾನು ಕಾಣ್ತಾ ಇರೋದು ಇದೊಂದು ಕೆಟ್ಟ ಕನಸ.
ಕನಸಲ್ಲ ಮಾವ, ನೀವು ಮನಸ್ಸು ಮಾಡಿದ್ರ ನಾನ್ ನನಸು ಮಾಡ್ತೀನಿ. ಮಂಚದ ಮ್ಯಾಗ ಹಿತವಾಗಿಸುವ ನನ್ನ ದೇಹ. ಪ್ಲೀಸ್ ಮಾವ, ಇಲ್ಲ ಆಡ್ಬೇಡ್ರಿ. ಯಾರು ಇರದ ಈ ಸಮಯದಲ್ಲಿ ನನ್ನ ಕಾಮದ ಹಸಿವನ್ನ ಇಂಗಿಸುವ.
ಪಾಪಿ, ನಿನ್ನನ್ನ ನನ್ನ ಮಗಳು ಅಂತ ತಿಳ್ಕೊಂಡಿದ್ದೆ. ಲಜ್ಜೆ ಬಿಟ್ಟು ನಿನ್ನ ಮಂಚದ ಕಡೆ ಹೆಜ್ಜೆ ಹಾಕು ಅಂತ ಕರಿತಾ ಇದೀಯ ನನ್ನ. ಥು, ನಿನ್ನ ಹೆಣ್ಣಲ್ಲ, ಹೆಮ್ಮಾರಿ. ಈ ಮನೆಯ ಚಿತ್ರ ಚಿತ್ರವಾಗಿ ಒಡೆಯಲು ಬಂದ ಸುನಾಮಿ ನೀನು. ನಿನಗೆ ಹಣದ ದಾಹ ಮಾತ್ರ ಇದೆ ಅಂತ ಅನ್ಕೊಂಡಿದ್ದೆ ನಾನು. ಆದ್ರೆ ಈಗ ಅರ್ಥ ಆಗ್ತಾ ಇದೆ ನಿನಗೆ ಕಾಮದ ಹುಚ್ಚು ಹೆಚ್ಚಾಗಿದೆ ಅಂತ. ನೋಡು, ಈಗಾಗಿದ್ದೆಲ್ಲ ಇಷ್ಟಕ್ಕೆ ಮರೆತು ನನ್ನ ಮಗನೊಂದಿಗೆ ಚೆನ್ನಾಗಿ ಸಂಸಾರ ಮಾಡ್ಕೊಂಡು ಹೋದ್ರೆ ಸರಿ, ಇಲ್ಲದೆ ಹೋದ್ರೆ ಈ ಮೇಜರ್ ಸೂರ್ಯ ನಿನ್ನೊಂದು ಮುಖ ಮುಖ ನೋಡ್ಬೇಕಾಗುತ್ತೆ. ಹುಷಾರ್.
ಸಿಟ್ಟು ಬಂದಾಗ ಅದೆಷ್ಟು ಮುದ್ದಾಗಿ ಕಾಣುತ್ತೀಯ ಮಾಮ. ನನ್ನ ಲೈಫ್ನಲ್ಲಿ ಬಯಸಿದ್ದನ್ನ ಇನ್ನುವರೆಗೆ ಪಡೆದುಕೊಳ್ಳದೆ ಬಿಟ್ಟಿಲ್ಲ ಈ ಶರ್ಮಿಳ. ನಿನ್ನನ್ನು ಬಿಡೋದಿಲ್ಲ. ಕಾಲಿಗೆ ಬಿದ್ದಾದ್ರೂ ಸರಿ, ಕಾಲನ್ನ ಮುರಿದಾದ್ರೂ ಸರಿ, ಒಂದು ಸಾರಿ ಆದ್ರೂ ನನ್ನ ಆಸೆಯನ್ನ ಈಡೇರಿಸಿಕೊಳ್ಳದೆ ಹೋದ್ರೆ ಈ ಜಡೆ ಕಟ್ಟಿದ ನಾರಿನೇ ನಾನಲ್ಲ. ಮೀಟಿಂಗ್ ಊಟ ಮಾಡಿ ಮೈ ಮುರಿದು ತಾಲೀಮ್ ಮಾಡಿದ ಈ ನಿನ್ನ ಗಟ್ಟಿ ಮುಟ್ಟಾದ ದೇಹದಲ್ಲಿ ನನ್ನನ್ನ ಮಿಚ್ಚಿ ಹಿಡಿದುಕೋ ಬಾ.
ನಿರ್ಲಜ್ಜನೆ, ನಿನ್ನ ಮೋಹದ ಜಾಲದಲ್ಲಿ ಬೀಳೋದಕ್ಕೆ ನಾನು ಕಾಮುಕ ಅಲ್ಲ, ಈ ದೇಶದ ಹೆಮ್ಮೆಯ ಸೈನಿಕ ನಾನು. ಪ್ರಾಣ ಪ್ರಾಣ ಬೇಕಾದರೂ ಕೊಡ್ತೀನಿ, ಇಂಥ ಹೇಸ್ ಕೆಲಸ ಮಾಡೋದಿಲ್ಲ. ಥುತ್. ಈ ನನ್ನ ಭವ್ಯ ಭಾರತ ದೇಶದಲ್ಲಿ, ಸಂಸ್ಕೃತಿ ಭರಿತವಾದ ನನ್ನ ದೇಶದಲ್ಲಿ ಸೀತೆ, ಸಾವಿತ್ರಿ, ಮಹಾಸತಿ ಅನಸೂಯ, ಶ್ರೀರಾಮ, ಬುದ್ಧ, ಬಸವಣ್ಣ, ಅಂಬೇಡ್ಕರ್, ಭಗತ್ ಸಿಂಗ್, ಕರ್ನಲ್ ಕಾರ್ಯಪ್ಪ ಹುಟ್ಟಿದ ಭವ್ಯ ಭಾರತವಿದು. ಇಂತಹ ಸಂಸ್ಕೃತಿ ಭರಿತ ನನ್ನ ದೇಶದಲ್ಲಿ ನಿನ್ನಂತವಳು, ನಿನ್ನಂತ ಲಜ್ಜಿಗೆಟ್ಟವಳು ನನ್ನ ಸೊಸೆಯಾಗಿ ಬಂದಿರೋದಕ್ಕೆ ವಾಕರಿಕೆ ಆಗ್ತಾ ಇದೆ, ವಾಕರಿಕೆ ಆಗ್ತಾ ಇದೆ.
ವಾಕರ್ಕೆ ಆಗತ್ತೆ ಮಾವ. ಪುಣ್ಯ ಭೂಮಿ, ಯಾಕೆ ರಾವಣ, ಕೀಚಕ, ವೀರಪ್ಪ, ನಿತ್ಯಾನಂದ ಸ್ವಾಮಿ ಹುಟ್ಟಿಲ್ಲವೇ? ಅಣ್ಣ ತಂಗಿಯರೆಂದು ಸೋಗು ಹಾಕಿಕೊಂಡು ಕದ್ದು ಕಾಮಲೀಲೆ ಆಡೋ ಮುಟ್ಟಾಳರಷ್ಟಿಲ್ಲ ಈ ನಿನ್ನ ಪುಣ್ಯ ಭೂಮಿಯಲ್ಲಿ. ಅಣ್ಣ ಅತ್ತಿಗೆಯರೆಂದರೆ ತಂದೆ ತಾಯಿ ಸಮಾನ ಅಂತ ಅಣ್ಣನನ್ನೇ ಕೊಲೆ ಮಾಡಿ ಅಣ್ಣನ ಹೆಂಡತಿಯೊಂದಿಗೆ ಸಂಸಾರ ಮಾಡೋ ಮುಟ್ಟಾಳರಷ್ಟಿಲ್ಲ ಈ ನಿನ್ನ ಪುಣ್ಯ ಭೂಮಿಯಲ್ಲಿ. ಪ್ರಾಣಕ್ಕೆ ಪ್ರಾಣ ಕೊಡೋ ಸ್ನೇಹಿತನ ಹೆಂಡತಿಯನ್ನೇ ಹಾಡಹಗಲೇ ಓಡಿಸಿಕೊಂಡು ಹೋಗೋ ಮಿತ್ರ ದ್ರೋಹಿಗಳೆಷ್ಟಿಲ್ಲ ಈ ನಿನ್ನ ಪುಣ್ಯ ಭೂಮಿಯಲ್ಲಿ. ಈ ನಿನ್ನ ಪುಣ್ಯ ಭೂಮಿ ಪುರಾಣ ಇಷ್ಟು ಸಾಕ? ಇಲ್ಲ, ಇನ್ನು ಹೇಳ್ಬೇಕಾ? ನಡ, ಈ ನಿನ್ನ ಗಂಟು ಸಂಬಂಧವನ್ನ ಕೆತ್ತಗಿದು ಸಮಯವನ್ನ ವ್ಯರ್ಥ ಮಾಡದೆ ಸರ್ಸಕ್ಕೆ ಸಿದ್ಧನ.
ಹುಚ್ಚು ನಾಯಿ, ಮುಚ್ಚೆ ಬಾಯಿನ. ನನಗೆ ಅಣ್ಣ, ತಮ್ಮ, ಮೈದುನ, ಮಾಮ ಈ ಸಂಬಂಧಗಳ ಅರ್ಥವೇ ಗೊತ್ತಿಲ್ಲದ ಹುಚ್ಚು ನಾಯಿ ನೀನು. ಥು, ನಿನ್ನಂತವಳು ಈ ಮನೇಲಿ ಇರ್ಕೊಡ್ದು. Get out, get out.
ನೀವು ಬರೋದು ಸ್ವಲ್ಪ ತಡವಾಗಿದ್ರೆ ನನ್ನ ಗತಿ ಏನಂತ ಹೇಳ್ರಿ? ಏ ನಿಮ್ಮ ತಂದೆ ಛೆ, ಹೇಗ್ರಿ ಹೇಳಿ? ಈ ನಿಮ್ಮ ತಂದೆ ಯಾರು ಇರದ ಸಮಯ ನೋಡಿ ನನ್ನ ಕೈ ಹಿಡಿದು ಸರ್ಸಕ್ಕೆ ಕರೆದ್ರು ರೀ. ನಾನು ತಿರಸ್ಕರಿಸಿ ಓಡಿ ಹೋಗೋದನ್ನ ತಡೆದು ನನ್ನ ಕಾಲನ್ನ ತಿರುವಿ, ನಿನ್ನ ಕಾಲು ಮುರಿದಾದ್ರೂ ಸರಿ ನಿನ್ನನ್ನ ಬಿಡೋದಿಲ್ಲ ಅಂತ ನನ್ನ ಕಾಲ ಹಿಡಿಯುವುದಕ್ಕ ನೀವು ಬಂದ್ರಿ. ಇರದೆ ಹೋಗಿದ್ರೆ ಈ ನಿಮ್ಮ ತಂದೆ ಕಾಮಾಗ್ನಿಯಲ್ಲಿ ಸಿಕ್ಕು ನಾನು ಸುಟ್ಟು ಕರಕಲಾಗ್ತಿದ್ದೆ ರೀ.
ಶರ್ಮಿಳಾ, ಏನ್ ಹೇಳ್ತಾ ಇದೀಯ ಅದನ್ನ?
ಸತ್ಯ ರೀ, ನೀವು ಕಟ್ಟಿರೋ ಈ ಮಾಂಗಲ್ಯದ ಮೇಲೆ, ನೀವು ಪ್ರೀತಿಸ್ತಿರೋ ನಿಮ್ಮ ತಾಯಿ ಮೇಲೆ ನಾನು ಹೇಳ್ತಿರೋದು ಸತ್ಯ ರೀ.
ರೀ, ಶರ್ಮಿಳಾ ಹೇಳ್ತಾ ಇರೋ ಮಾತು ನಿಜನಾ? ನೀವು ಈ ಛೆ!
ಯಾವುದು ಸತ್ಯ, ಯಾವುದು ಮಿಥ್ಯ ನಿನಗೆ ಅರ್ಥ ಆಗೋದಿಲ್ವೇನೆ ಸುಮತಿ? 3 ದಶಕಗಳ ಕಾಲ ನನ್ನೊಂದಿಗೆ ಸಂಸಾರ ಮಾಡಿದ್ದೀಯ ನೀನು. ನಿನಗೆ ನನ್ನ ಮೇಲೆ ಅನುಮಾನನ ಸುಮತಿ?
ಏನಪ್ಪ ನಿನ್ನ ಮಾತಿನ ಅರ್ಥ ಏನು?
ಕಂದ, ಕಣ್ಣಿಗೆ ಕಾಣುವ ಸತ್ಯವನ್ನು ನೋಡಿ ನಿರ್ಧರಿಸಬೇಡ ಅಪ್ಪ. ಕಾಣದ ಸತ್ಯವನ್ನು ಅರಿತು ನಿರ್ಧರಿಸು. ಈ ದೃಶ್ಯದ ಭಾವ ಬದಲಾಗಬಹುದು, ಆದರೆ ಇದರ ಅಂತರಾಳದಲ್ಲಿ ಅಡಗಿರುವ ಸತ್ಯದ ಅಸ್ತಿತ್ವವೆಂದಿಗೂ ಬದಲಾಗದು ಕಂದ, ಬದಲಾಗದು.
ಅಂದ್ರೇನ್ರಿ ನಿಮ್ ಮಾತಿನ ಅರ್ಥ? ನಾನ ನಿಮ್ಮನ್ನ ಹಿಡ್ಕೊಳಕ್ ಬಂದಿದ್ನ? ಬಾಬಾ, ನನ್ನ ಗಂಡನ ಹತ್ರ ಗಂಡಸ್ತನ ಇಲ್ಲ, ನನ್ನ ಕಾಮದಾಹ ಹೆಚ್ಚಾಗೈತಿ, ಆ ಕೆಲಸನ ನೀವ ಮಾಡ್ಬರ್ರಿ ಅಂತ ನಿಮ್ಮ ಕಾಲಿಗೆ ಬಿದ್ದು ಕರಿತಾ ಇದ್ದೇನ್ರಿ? ಮತ್ತೇನ್ ಮಾಡೋದೈತ್ರಿ? ಒಂದು ಹೆಣ್ಣು ಅಬಲಿಯ ಕೂಗು ಕೇಳುವರು ಯಾರಿಲ್ಲ ಈ ಮಣಿಯಾಗ. ಮಾಡಿಕೊಂಡ ಗಂಡನಾದ್ರೂ ಕೇಳ್ತಾನಂತ ನಿಮ್ಮಂತ ಹೇಳಿದ್ರ ನೀವು ಕೂಡ ನನ್ನ ಮಾತನ್ನ ನಂಬ್ತಾನೆ ಇಲ್ಲ. ನೀವೇ ಹೇಳ್ರಿ, ಇಂಥ ಸುಂದರ ಸದೃಢವಾದ ಗಂಡ ನನ್ನ ಪಕ್ಕದಲ್ಲೇ ಇರ್ಬೇಕಾದ್ರೆ ಈ ಮುದುಕನ ಪಕ್ಕದಲ್ಲೇ ಮಲಗೋದಕ್ಕೆ ಹೋಗ್ತೀನಿ. ಹೇಳ್ರಿ, ನಂದೇನ್ ತಪ್ಪು?
ಇಲ್ಲಿ ತಪ್ಪು ಯಾರ್ದು ಇಲ್ಲ, ತಪ್ಪಿರುವುದು ನಂದು. ಇದು ಗೋವುಗಳ ನಂದನವನೆಂದು ತಿಳಿದುಕೊಂಡು ಇವಳನ್ನು ಇಲ್ಲಿ ಕರೆದುಕೊಂಡು ತಂದೆ. ಆದ್ರೆ ಈ ನಂದನವನದಲ್ಲಿ ಗೋಮುಖ ವ್ಯಾಘ್ರ ಇದ್ದಾನಂತ ನನಗೆ ಗೊತ್ತಾಗ್ಲಿಲ್ಲ, ನನಗೆ ಗೊತ್ತಾಗ್ಲಿಲ್ಲ. ಇಷ್ಟು ದಿನ ನನ್ನ ದೇಶ ಕಾಯಕ್ ಹೋಗಿದ್ಯೋ, ಕಂಡು ಕಂಡು ಹೆಂಗಸರು ಬೆನ್ನ ಹತ್ತಿ ತಿರ್ಗಾಕ್ ಹೋಗಿದ್ಯೋ.
ಶಬಾಷ್ ಮಗನೇ, ಶಬಾಷ್. ಅನ್ನೋದು ಋಣ ತೀರಿಸಿದ್ರೆ ಧರ್ಮವಂತ ಮನುಷ್ಯ ಅಂತಾರೆ, ದೇಶದ ಋಣ ತೀರಿಸಿದ್ರೆ ವೀರ ಸೈನಿಕ ಅಂತಾರೆ, ಹೆತ್ತ ತಂದೆ ತಾಯಿಗಳ ಋಣ ತೀರಿಸಿದ್ರೆ ಉತ್ತಮ ಮಗ ಅಂತಾರೆ. ಆದ್ರೆ ನೀನು ಹೆತ್ತವರ ಅಂತರಂಗವನ್ನು ಅರ್ಥ ಮಾಡಿಕೊಳ್ಳುವ ಉತ್ತಮ ಮಗನಂತೂ ಆಗ್ಲಿಲ್ಲ. ಈ ಬೀದಿಲಿ ಹೋಗೋಳು ಕೈ ಹಿಡ್ಕೊಂಡು ಮನೆಗೆ ಕರ್ಕೊಂಡು ಬಂದು ಅವಳ ಮಾತು ಕೇಳ್ಕೊಂಡು ಜನ್ಮ ನೀಡಿದ ಅಪ್ಪನ ಮೇಲೆ ಸಂಶಯ ಪಡುವ ಪಿಶಾಚಿ ಆದೆ ನೀನು, ಪಿಶಾಚಿ ಆದೆ.
ತಂದೆ ಆದವನು ಮಕ್ಕಳ ಭವಿಷ್ಯದ ಬಗ್ಗೆ ಟೈಮ್ ಟು ಟೈಮ್ ವಿಚಾರ ಮಾಡ್ಬೇಕಪ್ಪ, ಮಾಡ್ಬೇಕು. ಹತ್ತಾರು ಕಡೆ ಸುತ್ತಾಡಿ ಮಕ್ಕಳನ್ನ ಒಳ್ಳೆಯ ಸ್ಕೂಲಿಗೆ ಸೇರಿಸ್ಬೇಕು. 6 ತಿಂಗಳಿಗೊಮ್ಮೆ ಪೋಲಿಯೋ, 3 ತಿಂಗಳಿಗೊಮ್ಮೆ ವ್ಯಾಕ್ಸಿನ್ ಹಾಕಿಸ್ಬೇಕು. ಪ್ರೀತಿಯಿಂದ ಪ್ರೀತಿಯಿಂದ ಮುತ್ತು ಕೊಟ್ಟು ಹೆಗಲ್ ಮೇಲೆ ಕುಡ್ಸ್ಕೊಂಡು ಈ ಲೋಕದ ಜ್ಞಾನನ ತೋರ್ಸ್ಬೇಕಪ್ಪ, ತೋರ್ಸ್ಬೇಕು. ಹೇಳೋ, ನಿನ್ನ ಆತ್ಮ ಸಾಕ್ಷಿಯಿಂದ ಹೇಳೋ, ಒಂದು ದಿನವಾದ್ರೂ ನೀನು ಒಂದು ದಿನವಾದ್ರೂ ನನ್ನ ಪಕ್ಕದಲ್ಲಿ ಎದೆಯ ಮೇಲೆ ಕೈಯಿಟ್ಟು ಮಲಗಿದೆಯೇನೋ? ನೀನು ಮಲಗ್ತೀಯಾ? ದೇಶ ಕಾಯ್ತೀನಿ, ದೇಶ ಕಾಯ್ತೀನಿ, ದೇಶ ಕಾಯಕ ಹೋಗಿದೀಯಾ? ದೇಶ ಕಾಯಕ ಹೋದ ಅಲ್ಲೇ ಬಿದ್ದು ಸತ್ತು ಹೋಗಿದ್ರೆ ಈ ನಿನ್ನ ಹಾಳಾದ ಮುಖ ಈ ಕಣ್ಣಿಂದ ನೋಡು ತಪ್ಪಿತು, ಈ ಕಣ್ಣಿಂದ ನೋಡು.
ಸಾವು, ಆ ಸಾವಿಗೂ ನನ್ನನ್ನು ಕಂಡ್ರೆ ಭಯ. ಯುದ್ಧದಲ್ಲಿ ಎದುರಾಳಿಯ 3 ಬುಲೆಟ್ಗಳು ಈ ನನ್ನ ಗಂಡಿನ ಗುಡುಗಿನ ಭೇದಕ್ಕಾಗಲಿಲ್ಲ. ಸತತ 3 ದಿನಗಳ ಕಾಲ ಆಸ್ಪತ್ರೆಯಲ್ಲಿ ಸಾವು ಬದುಕಿನ ಮಧ್ಯೆ ನಾನು ಹೋರಾಡ್ತಾ ಇರಬೇಕಾದ್ರೆ ಇಡೀ ನನ್ನ ದೇಶದ ಜನ ನನಗಾಗಿ ಮನೆ ಮನೆಗಳಲ್ಲಿ, ಮಸೀದಿಗಳಲ್ಲಿ, ಮಂದಿರಗಳಲ್ಲಿ, ಚರ್ಚ್ಗಳಲ್ಲಿ ಪ್ರಾರ್ಥನೆ ಮಾಡ್ತಾ ಇದ್ರು. ಮೇಜರ್ ಸೂರ್ಯನ್ಗೇನೂ ಆಗ್ಬಾರ್ದು, ಮೇಜರ್ ಸೂರ್ಯ ಪ್ರಾಣ ಅಪಾಯದಿಂದ ಪಾರಾಗಿ ಬರ್ಬೇಕು, ಮೇಜರ್ ಸೂರ್ಯ ಮತ್ತೆ ಪುನರ್ಜನ್ಮ ಪಡಿಬೇಕು ಅಂತ ನನಗಾಗಿ ಪ್ರಾರ್ಥನೆ ಮಾಡ್ತಾ ಇದ್ರು. ಆದ್ರೆ ನನ್ನ ಮಗ, ನಾ ಜನ್ಮ ಕೊಟ್ಟ ಮಗ, ನನ್ನ ವಂಶೋದ್ಧಾರಕ ನನ್ನ ಸಾವನ್ನು ಬಯಸ್ತಾ ಇದ್ದಾನೆ. ಸುಮತಿ, ಸಾರ್ಥಕವಾಗಿ ಹೋಯ್ತು ಕಣೆ ನಮ್ಮ ಬದುಕು, ಸಾರ್ಥಕವಾಗಿ ಹೋಯ್ತು ಕಣೆ ನಮ್ಮ ಬಾಳು, ಸಾರ್ಥಕವಾಗಿ ಹೋಯ್ತು. 3 ದಶಕಗಳ ಕಾಲ ಗಡಿಯಲ್ಲಿ ನಿಂತು ಸೇವೆ ಮಾಡಿ ನಿವೃತ್ತಿ ಹೊಂದಿ ಮನೆಗೆ ಓಡಾಡಿ ಬಂದೆ. ಒಬ್ಬನೇ ಮಗ, ಅವನ್ ಮದುವೆನ ಸಾವಿರಾರು ಮಂದಿ ಸಂಬಂಧಿಕರ ಮಧ್ಯೆ ಧಾಮ್ ಧೂಮ್ ಅಂತ ಮಾಡಬೇಕು ಅಂತ ಕನಸು ಕಂಡಿದ್ದೆ.
ಕನಸು ಕಂಡಿದ್ದೆ, ಹೆಂಡತಿ, ಮಗ, ಸೊಸೆ, ಮೊಮ್ಮಕ್ಕಳೊಂದಿಗೆ ಸಕ್ಕರೆ ತುಂಬಿದ ಸಿಹಿ ಅಕ್ಕರೆಯಂತೆ ಸಂಸಾರ ಸಾಗಿಸ್ಬೇಕು ಅಂತ ನಾನ್ ಬಯಸಿದೆ. ಆದ್ರೆ ಎಲ್ಲ ತಿರುವು ಮರುವು. ಇದು ಸಂಸಾರ ಅಲ್ಲ ಕಣೆ, ವಿಷಸಾಗರ, ವಿಷಸಾಗರ. ಸುಮತಿ, ನೀನ್ ಹೇಳ್ತಾ ಇದ್ದೀಯಲ್ಲ, ನನ್ನ ಮಗನ್ನ ಇಡೀ ವಿಶ್ವವೇ ಮೆಚ್ಕೋಬೇಕು ಅಂತ ಇಂಜಿನಿಯರ್ ಅನ್ನಾಗಿ ಮಾಡ್ತೀನಿ. ನನ್ನ ಮಗ ಜಗತ್ತಿನ ತುಂಬಾ ದೊಡ್ಡ ದೊಡ್ಡ ಸೇತುವೆ ಕಟ್ತಾನೆ, ದೇಶ ತುಂಬಾ ದೊಡ್ಡ ದೊಡ್ಡ ಬಿಲ್ಡಿಂಗ್ ಕಟ್ತಾನೆ, ಅಂಥ ಇಂಜಿನಿಯರ್ ಅನ್ನಾಗಿ ಮಾಡ್ತೀನಿ ನನ್ನ ಮಗನನ್ನ ಅಂತ ನೀನ್ ಹೇಳ್ತಾ ಇದ್ದೀಯಲ್ಲ, ನಿನ್ನ ಮಗ ದೇಶ ಕಟ್ಟೋ ಇಂಜಿನಿಯರ್ ಆಗ್ಲಿಲ್ಲ ಕಣೆ. ಹೆತ್ತವರ ಮನಸ್ಸುಗಳನ್ನ ಮುರಿದು ಹಾಕಿದ, ಈ ಮನೆಯನ್ನೇ ಸರ್ವನಾಶ ಮಾಡುವ ಮನೆ ಮುರುಕ ಮಗನಾದ ಇವನು. ಮನೆ ಮುರುಕ ಮಗನಾದ.
ಮಕ್ಕಳನ್ನು ಹುಟ್ಟಿಸಿದ ಮಾತ್ರಕ್ಕೆ ಅವನು ತಂದೆ ಆಗಲ್ಲ. ಮಕ್ಕಳಿಗಾಗಿ ಕಾರು, ಬಂಗ್ಲೆ, ಆಸ್ತಿ, ಅಂತಸ್ತು ಮಾಡ್ಬೇಕಪ್ಪ, ಮಾಡ್ಬೇಕು. 35 ವರ್ಷ ಗಡಿ ಕಾದು ತಂದ ಹಣ ಎಷ್ಟು ಗೊತ್ತಾ? ಬರೇ 51 ಲಕ್ಷ, ಕೇವಲ 51 ಲಕ್ಷ. ಭಿಕ್ಷೆ ಬೇಡುವ ತಂದೆ ತಾಯಿಗಳು ಕೂಡ ತಮ್ಮ ಮಕ್ಕಳ ಭವಿಷ್ಯದ ಬಗ್ಗೆ ಲಕ್ಷ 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 ದುಡ್ಡು ಮಾಡ್ತಾರೆ. ಭಿಕ್ಷೆ ಬೇಡುವ ತಂದೆ ತಾಯಿಗಳ ಮೇಲೂ ನಿನಗಿಂತ ಅವರೇ ಅಷ್ಟೇ ಮೇಲು.
ಶಹಬಾಷ್ ಮಗನೇ, ಶಹಬಾಷ್. ನಾನು ಹಗಲಿರುಳು ಕಣ್ಣಲ್ಲಿ ಎಣ್ಣೆ ಬಿಟ್ಕೊಂಡು ಗಡಿ ಕಾಯ್ದು ತಂದ 51 ಲಕ್ಷ, ಆ ದುಡ್ಡಿಗೆ ಬೆಲೆನೇ ಇಲ್ವಾ? ಲೇ, ಆ 51 ಲಕ್ಷಕ್ಕೆ ಸೊನ್ನೆ ಎಷ್ಟಿರ್ತಾವೆ ಅಂತ ನಿನಗೆ ಗೊತ್ತೇನೋ ಮಗನೇ? ಏಯ್, ನಿನಗೆ ಒಂದು ದಿವಸ ಟೈಮ್ ಕೊಡ್ತೀನಿ ಕಣೋ, ಹೋಗು, ನಿನ್ನ ಸ್ವಂತ ಪರಿಶ್ರಮದಿಂದ 1,000 ರೂಪಾಯಿ, 1,000 ರೂಪಾಯಿ ದುಡ್ಕೊಂಡು ಬಾರೋ ಮಗನೇ, ಆವಾಗ ಗೊತ್ತಾಗುತ್ತೆ ನಿನ್ಗೆ ದುಡ್ಡಿನ ಬೆಲೆ ಏನು ಅಂತ.
ಏನಂತೆ ನೀನು? ಬೀದಿಯಲ್ಲಿ ಭಿಕ್ಷೆ ಬೇಡೋರು ಲಕ್ಷ ಲಕ್ಷ ಗಳಿಸ್ತಾ ಇದ್ದಾರೆ ಅಂತ ಇದ್ದೀಯಾ? ಹೌದಪ್ಪ, ನಿಮ್ಮಪ್ಪ ದುಡ್ಡು ಗಳಿಸೋ ಅಡ್ಡದಾರಿ ಹಿಡಿಲಿಲ್ಲ ಅಪ್ಪ. ನಮ್ಮಪ್ಪ ತುಂಬಾ ಬಡವ. ಅಂತ ಬಡ ರೈತನ ಮಗ ನಾನು. ವಯಸ್ಸಾದ ತಂದೆ ತಾಯಿಗಳನ್ನ ಆಸ್ಪತ್ರೆಗೆ ತೋರಿಸ್ಬೇಕು, ಅವ್ರ ದವಾಖಾನೆ ಖರ್ಚು ಕಟ್ಟಬೇಕು, 6 ಜನ ಅಕ್ಕ ತಂಗಿಯರ ಮದುವೆ ಮಾಡಬೇಕು, ಒಟ್ಟು 9 ಜನರ ತುತ್ತಿನ ಚೀಲ ತುಂಬಬೇಕು. ದುಡ್ದೆ ದುಡ್ದೆ ದುಡ್ದೆ, ಹಗಲು ರಾತ್ರಿ ಅಂದೆ ದುಡ್ದೆ. ಅದ್ರ ಜೊತೆಗೆ ಮಿಲಿಟರಿ ಸೇರ್ಬೇಕು ಅನ್ನೋ ಕನ್ಸ್ಕಂಡೆ. ಬೆಳಗ್ಗೆ 4 ಗಂಟೆಗೆ ಹೇಳ್ತಾ ಇದ್ದೆ. ಕಚ್ಚಾ ರಸ್ತೆಯಲ್ಲಿ ಕಲ್ಲು ಮುಳ್ಳು ಹಾವು ಚೇಳಂದೆ ಓಡ್ತಾ ಇದ್ದೆ, ಓಡ್ತಾ ಇದ್ದೆ, ಓಡ್ತಾ ಇದ್ದೆ. ನನ್ನ ಗುರಿ ತಲುಪವರೆಗೂ ಓಡ್ದೆ. ಇಡೀ ಆರ್ಮಿಗೆ ಫಸ್ಟ್ ರ್ಯಾಂಕ್ ನಲ್ಲಿ ಸೆಲೆಕ್ಷನ್ ಆದೆ. ನಾ ಕಂಡ ಕನಸು ಸಾಕಾರ ಮಾಡಿಕೊಂಡು ಸಂತೋಷದ ನಗೆ ನಕ್ಕೆ. ಆದ್ರೆ ನಾ ಪಟ್ಟ ಕಷ್ಟ ನನ್ನ ಮಗ ಪಡಬಾರ್ದು ಅಂತ ನಿನ್ನ ಇಂಜಿನಿಯರ್ನಾಗಿ ಮಾಡ್ಲಿಕ್ಕೆ ತಿಂಗಳ ತಿಂಗಳ ದುಡ್ಡು ಕಳಿಸ್ಕೊಟ್ಟೆ. ಹೋಗ್ಲಿ ಬಿಡು, ನಾನೇನ್ ಹೇಳಿದ್ರು ದುಡ್ಡಿನ ದಾಹ, ಈ ಹೆಣ್ಣಿನ ಅಂಬ್ಲ ನಿನ್ ತಲೆಗೇರಿದೆಯಲ್ಲ, ನಾನೇನ್ ಹೇಳಿದ್ರು ನಿನ್ ಮನ್ಸಿಗೆ ಹೋಗೋದಿಲ್ಲ. ನೋಡು, ಪೆನ್ಷನ್ ಹಣದ ಮೇಲೆ ಸಾಲ ತೆಗೆಸ್ಕೊಂಡ್ ಬಾ, ಸಾಲ ತೆಗೆಸ್ಕೊಂಡ್ ಬಾ ಅಂತ ಕಾಟ ಕೊಡ್ತಿದ್ದೀಯಲ್ಲ, ಅದರ ಮೇಲೂ ಸಾಲ ತೆಗೆಸ್ಕೊಂಡ್ ಬಂದು ನಿನ್ನ ಹೆಂಡತಿ ಕೈಯಲ್ಲಿ ಕೊಟ್ಟಿದ್ದೀನಿ. ಅದನ್ನ ತಗೊಂಡು ಏನಾರ ಮಾಡ್ಕೊಂಡು ಹಾಳಾಗ ಹೋಗು.
ನನ್ನ ಕೈಯಾಗ ನೀವು ಹಣ ಕೊಟ್ರ? ಯಾವಾಗ ಕೊಟ್ರಿ? ಯಾಕೆ ಸುಳ್ಳು ಹೇಳಾಕತ್ತಿ? ಈಗಾಗ್ಲೇ ನನ್ನ ಮೇಲೆ ಒಂದು ಅಪವಾದನ ಹೊರ್ಸಿರಿ, ಈಗ ಮತ್ತೊಂದು ಅಪವಾದನ ಹೊರಿಸ್ಬೇಕು ಮಾವಾರ.
ಯಾಕಮ್ಮ? ಆ ಒಂದು 10 ನಿಮಿಷದ ಹಿಂದೆ ದುಡ್ಡಿನ ಚೀಲ ತಂದು ನಿನ್ ಕೈಯಲ್ಲಿ ಕೊಡ್ಲಿಲ್ಲ ನಾನು? ದುಡ್ಡು ತಂದು ಗಂಡನ ಕೈಯಲ್ಲಿ ಕೊಡದ್ ಬಿಟ್ಟು ಈ ರೀತಿ ಬಂಡು ಮಾತಾಡ್ತಾ ನಿಂತಿದ್ಯಾ ಇಲ್ಲಿ?
ಎಂತ ಹೇಸಿ ಜನ ರೀ ನೀವು! ಕೇಳಿದ್ರೇನ್ರಿ ನಿಮ್ಮ ತಂದೆಯವರ ಮಾತು? ನೋಡಮ್ಮ, ನನಗೆ ಬಾಯಾರಿಕೆ ಆಗಿದೆ, ನೀರ್ ತಂದು ಕೊಡು ಅಂತ ಕೇಳಿದ್ರು. ನಾನು ನೀರ್ ತಂದು ಕೊಟ್ರು ಮಗನ ಹೆಂಡತಿ ಅನ್ನೋದನ್ನು ಲೆಕ್ಕಿಸದೆ ನನ್ನ ಕೈ ಹಿಡಿದು ಸರ್ಸಕ್ಕೆ ಕರೆದ್ರು. ಈಗ ಅದನ್ನು ಮುಚ್ಚಿಡೋದಕ್ಕಾಗಿ ನನ್ನ ಕೈಯಲ್ಲಿ ಹಣ ಕೊಟ್ಟೆ ಅಂತ ಸುಳ್ಳು ಅಪವಾದ ಹೊರಿಸ್ತಾ ಇದ್ದಾರೆ. ನಾನು ನೀರ್ ತಂದು ಕೊಟ್ಟ ಚರಿಗೆ ಅಲ್ಲಿ ಬಿದ್ದೈತ್ ನೋಡ್ರಿ.
ಏಯ್! <laughs> ಭಲೆ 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 ಹೆಣ್ಣೆ, ಈ ರೀತಿ ಸುಳ್ಳು ಹೇಳಿ ಮಳ್ಳು ಮಾಡಿ ಎಷ್ಟು ಮನಿ ಮುರಿದು ಹೊಳಿ ಪಾಲ್ ಮಾಡ್ಬಿಟ್ಟಿದ್ಯೆ ನೀನು. ಇಲ್ಲ, ನಿನ್ನ ಜೀವ ಸಹಿತ ಬಿಡೋದಿಲ್ಲ, ಜೀವ ಸಹಿತ ಬಿಡೋದಿಲ್ಲ ನೀನು.
ಅಣ್ಣ, ಅಲ್ಲ, ನನ್ನ ಕಣ್ಣೆದುರಿಗೆ ನನ್ನ ಹೆಂಡತಿ ಹೊಡಿತಲ್ಲ, ಎಷ್ಟೋ ಧೈರ್ಯ ನನಗೆ, ಎಷ್ಟೋ ಧೈರ್ಯ. ನಾನಿಲ್ಲದ ಸಮಯದಲ್ಲಿ ನನ್ನ ಹೆಂಡತಿನ ಸರಸಕ್ಕೆ ಕರ್ತಾ ಇದ್ದಲ್ಲ, ನೀನ್ ಮನುಷ್ಯನಲ್ಲೇ ಮನುಷ್ಯನೇನೋ? ಮಗನ ಹೆಂಡತಿದ್ರೆ ಏನಂತ ತಿಳಿದ್ಯಾ ನೀನು? ಮಗಳ ಸಮ ಕಾಣೋದು ಬಿಟ್ಟು ಮಗಳ ಮೇಲೆ ಕಾಮದ ಕಣ್ಣು ಹಾಕ್ತೀಯ ಅಲ್ಲ?
ಸರಿ ಸರಿ.
ನೀನ್ ಎಂತ ಅನ್ನೋದು ನನಗೆ ತುಂಬಾ ಚೆನ್ನಾಗಿ ಗೊತ್ತಾಯ್ತು. ನನ್ನ ಎದುರಿಗೆ, ನನ್ನ ಕಣ್ಣೆದುರಿಗೆ ಈ ರೀತಿ ಉದ್ದರ್ತನ ಮಾತಾಡ್ತಾ ಇದ್ದೀಯ ಅಂದಾಗ ಇಂಥವನ್ನ ನಾನು ಮನೆಯಲ್ಲಿ ಇಟ್ಕೋಬೇಕಾ? ಒಂದು ಕ್ಷಣ ನೀನು ಮನೆಯಲ್ಲಿ ಇರ್ಕೂಡ್ದು, ಮನೆಯಲ್ಲಿ ಇರ್ಕೂಡ್ದು. ನಿನ್ನಿಂದ ನೀನಾಗಿ ಹೋಗ್ತೀಯೋ ಇಲ್ಲ ಪೊಲೀಸ್ ಸ್ಟೇಷನ್ಗೆ ಫೋನ್ ಹಚ್ಚಿ ಆ ಪೊಲೀಸನ್ನ ಕರೆಸ್ಲು.
ಬಟ್ಟಿ ಮಗನೇ, ಜಾಡಿಸು ಅಂದ್ರೆ ಬಾಯಲ್ಲಿರೋ ಹಲ್ಲೆಲ್ಲ ಬುದ್ಧಿ ಹೋಗ್ಬಿಡ್ಬೇಕು. ಏನಂದೆ ನೀನು? ಪೊಲೀಸರಿಗೆ ಫೋನ್ ಹಚ್ತೀಯ? ಹಚ್ಚಲೆ ಹಚ್ಚಲೆ ಫೋನ್ನ. ಲೇ, I am a military man. ಕಾಯ್ದೆ ಕಾನೂನು ಏನು ಅಂತ ನಿನಗಿಂತ ಚೆನ್ನಾಗಿ ನನಗೆ ಗೊತ್ತು. ನಾನ್ ಮನ್ಸು ಮಾಡಿದ್ರೆ ಈ ಕ್ಷಣ, ಈ ಕ್ಷಣ ನಿನ್ನ ಒದ್ದು ಹೊರಗೆ ಹಾಕ್ತೀನಿ. ಹೇ, ಏನಂದೆ ನೀನು? ನಾನು ನನ್ನ ಮನೇಲಿ ಇರಬಾರ್ದ? ಈ ನರಕದಲ್ಲಿ ಇರೋದಕ್ಕೆ ನನಗೆ ಒಂದು ಕ್ಷಣ ಇಷ್ಟ ಇಲ್ಲ. ಸುಮತಿ, ಬಾ, ಈ ನರಕ ಬಿಟ್ಟು ದೂರ, ಬಹುದೂರ ಹೋಗಿ ಬದುಕೋಣ ಬಾ ಸುಮತಿ, ಬೇಡ ಬಾ.
ಅವನೇನೋ ಚಿಕ್ಕ ಮಗು, ತಿಳಿಲಾರ್ದೆ ಮಾತಾಡ್ಬಿಟ್ಟ. ದೊಡ್ಡವರಾದ ನೀವು ಹಾಗೆ ಮಾಡ್ತೀರಲ್ಲ ರೀ. ನಾನು ಅವ್ರ ಹತ್ರ ಮಾತಾಡ್ತೀನಿ. ನೋಡಪ್ಪ, ನಿಮ್ಮಪ್ಪ ತಪ್ಪು ಮಾಡಿದ್ರಂದ್ರೆ ನೀನ್ ನಂಬ್ತೀನೋ? ನಿಮ್ಮಪ್ಪ ತಪ್ಪು ಮಾಡಿಲ್ಲಪ್ಪ, ನಿಮ್ಮಪ್ಪ ಅಂತವ್ರಲ್ಲ. ಅವ್ರು ನಮ್ಮ ಮನೆ ಬಿಟ್ಟು ಹೋಗು ಅಂತ ಹೇಳ್ಬೇಡ್ವೋ. ನಿನ್ ಕಾಲಿಗೆ ಬಿದ್ದು ಬೇಡ.
ಅಂದ್ರೆ ಏನವ ನಿನ್ನ ಮಾತಿನ ಅರ್ಥ ಇದು? ನಿನ್ನ ಗಂಡ ತಪ್ಪು ಮಾಡಿಲ್ಲ, ನನ್ನ ಹೆಂಡತಿನ ತಪ್ಪು ಮಾಡಿ ಅಂತ ಹೇಳ್ತಾ ಇದ್ದೇನೋ? ಆ ನಿನ್ನ ಗಂಡ ಮಾಡುವ ಕೆಲಸಕ್ಕೆ ಕರೆದು ಹೂವಿನ ಹಾರ ಹಾಕಿ ಸನ್ಮಾನ ಮಾಡ್ಬೇಕಂತೇನೋ? ಒಂದು ಕ್ಷಣ ಮನೆಯಲ್ಲಿ ಇರ್ಕುಡ್ದು. ನಾನು ಒಳಗಡೆ ಹೋಗಿ ಬರೋ ಅಷ್ಟರಲ್ಲಿ ಮನೆ ಬಿಟ್ಟು ಹೋದ್ರೆ ಸರಿ, ಇಲ್ಲ ಅಂದ್ರೆ.
ಸುಮತಿ, ಆಯ್ತಾ ನಿನಗೆ ಮಂಗಳಾರತಿ? ನಾನು ಪಡ್ಕೊಂಡೆ. ಬಾ ಕಣೆ, ಬೇಡ ಸುಮತಿ, ಬಾ. ಇಲ್ಲಿಂದ ಎಲ್ಲಾದ್ರೂ ದೂರ ದೂರ ಹೋಗಿ ಬದುಕೋಣ ಬಾ ಸುಮತಿ. ಗಂಡನ್ ಮಾನ ಮರ್ಯಾದೆ ಮಣ್ಣು ಪಾಲಾಗ ಹೋದ್ರೂ ಚಿಂತಿಲ್ಲ, ಮಗನ್ನ ಬಿಟ್ಟು ಬರೋದಿಲ್ಲ ಅಂತ ಹೇಳ್ತಾ ಇದ್ದೀಯಾ? ಮೆಚ್ಚಿದೆ ಕಣೆ, ಮೆಚ್ಚಿದೆ ನಿನ್ನ ತಾಯ್ತನ. ಸುಮತಿ, ನಾನು ಗಡಿ ಕಾಯ್ದಿದ್ದೀನಿ ನಿಜ, ಅದರ ಜೊತೆಗೆ ಎದುರಾಳಿ ದೇಶದ ಮೇಲೆ ಬೇಹುಗಾರಿಕೆಯನ್ನು ಮಾಡಿದೆ. ಇಂಥವನಿಗೆ ತನ್ನ ಸ್ವಂತ ಮನೆಯಲ್ಲಿ ಏನ್ ನಡೆಯುತ್ತೆ ಅಂತ ಗೊತ್ತಿಲ್ಲ ಅಂತ ತಿಳ್ಕೊಂಡಿದ್ಯಾ ಸುಮತಿ? ಸುಮತಿ, ನಾನ್ ತಿಂಗಳ ತಿಂಗಳ ಕೊಟ್ಟು ಕಳಿಸಿದ ದುಡ್ಡನ್ನ ಈತ ನಿನ್ ಕೈಯಿಂದ ಕಸ್ಕೊಂಡು ಹಣನ ನೀರಿನಿಂದ ಖರ್ಚು ಮಾಡ್ತಾ ಇದ್ರೆ ನೀನು ರಾತ್ರಿ ಉಣ್ಣೋದಕ್ಕೂ ತುತ್ತು ಅನ್ನ ಇಲ್ಲದೆ ತಣ್ಣೀರು ಕುಡಿದು ಮಲ್ಕೊಂಡಿರೋದು ನನಗೆ ಗೊತ್ತಿಲ್ಲ ಅಂತ ತಿಳ್ಕೊಂಡಿದ್ದೀಯ ನೀನು. ನನಗೆ ಗೊತ್ತು ಸುಮತಿ, ನಿನ್ ಮಗ ಕುಡಿದು ಕುಡಿದು ಲಿವರ್ ಡ್ಯಾಮೇಜ್ ಆಗಿ ಆಸ್ಪತ್ರೆ ಸೇರಿದಾಗ ಆಸ್ಪತ್ರೆ ಬಿಲ್ ಕಟ್ಟಕ್ಕೆ ನಿನ್ನ ಹತ್ರ ಹಣ ಇಲ್ಲದೆ ಇರುವಾಗ ಆ ವಿಷಯ ನನಗ್ ತಿಳಿಸ್ದೆ. ನಿನ್ನೊಂದು ಕಿಡ್ನಿ ಮಾರಾಟ ಮಾಡಿ ನಿನ್ ಮಗನ್ ಪ್ರಾಣ ಉಳಿಸ್ಕೊಂಡಿರೋದು ನನಗೆ ಗೊತ್ತಿಲ್ಲ ಅಂತ ತಿಳ್ಕೊಂಡಿದ್ದೀಯ ನೀನು. ನನಗೆ ಎಲ್ಲ ಗೊತ್ತು ಸುಮತಿ. ನಿನಗೆ ಪುತ್ರವಾತ್ಸಲ್ಯ, ಮಗ ಅನ್ನೋ ಮಮಕಾರ, ತಾಯಿಯ ಕರಳು ಅವನನ್ನ ಬಿಟ್ಟು ಬರೋದಕ್ಕೆ ಒಪ್ತಾ ಇಲ್ಲ. ಆಗ್ಲಿ, ಎಲ್ಲಿವರೆಗೂ ನೀ ಮನೇಲಿ ಇರ್ತೀಯೋ ಇರೋ, ಆದ್ರೆ ಈ ಮನೆಯಲ್ಲಿ ನಿನ್ನ ಸ್ವಾಭಿಮಾನಕ್ಕೆ, ನಿನ್ನ ಘನತೆಗೆ ಯಾವತ್ತು ಕುಂದುಂಟಾಗುತ್ತೋ ಆವತ್ತು ಈ ಮೇಜರ್ ಸೂರ್ಯನ ಹೃದಯದ ಬಾಗಿಲು ನಿನಗಾಗಿ ತೆರೆದಿರುತ್ತೆ ಸುಮತಿ. ಸುಮತಿ, ನಾನು ಹೋಗ್ತೀನಿ. ಕೊನೆಗೆ ಒಂದು ಅವಕಾಶ ಕೊಡ್ತೀನಿ, ಬರ್ತೀಯ ನನ್ನ ಜೊತೆ?